ಸಚಿವರಾದಂಥ ಎಚ್ ಕೆ ಪಾಟೀಲ್ ಸಾಹೇಬರು ಈ ಬಜೆಟ್ ಬಗ್ಗೆ ತಮಗೆ ತಿಳಿಸಿದ್ದಾರೆ. ಇದು ಒಂದು ಇಂಟರಿಮ್ ಬಜೆಟ್ ಇದು. ಈ ಬಜೆಟ್ನಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಎಲ್ಲ ಕಡೆ ಹೋಗಿ ಏನು ಭಾಷಣ ಮಾಡ್ತಾರಲ್ಲ, ಆ ಭಾಷಣದ ಒಂದು ಪ್ರತಿರೂಪ ಇದರಲ್ಲಿ. ಸಬ್ಕೆ ಸಾಥ್ ಸಬ್ಕೆ ವಿಶ್ವಾಸ್, ಜೈ ಜವಾನ್ ಜೈ ಕಿಸಾನ್, ಈ ಶಬ್ದಗಳನ್ನೆಲ್ಲ ಬರ್ಸ್ಕೊಂಡ್ ಬರ್ಕೊಂಡು ಅನೇಕ ಗರೀಬ್ ಕಲ್ಯಾಣ್ ಯೋಜನಾ ಹೀಗೆ ಹೇಳ್ಕೊತ ಬಂದಿದ್ದಾರೆ. ನಿರ್ದಿಷ್ಟವಾಗಿ ಇದು ರೈತರಿಗಾಗಿ, ಮಹಿಳೆಯರಿಗಾಗಿ, ಯುವಕರಿಗಾಗಿ ಯಾವುದೇ ಒಂದು ಕಾಂಕ್ರೀಟ್ ಆದಂಥ ಯೋಜನೆಗಳ ಇದರಲ್ಲಿ ಇಲ್ಲ. ಬರೇ ಚುನಾವಣೆಗೆ ಒಂದು ಬಜೆಟ್ ಸ್ಪೀಚ್ ಏನಿದೆಯಲ್ಲ, ಅದು ಚುನಾವಣೆ ಒಂದು ಭಾಷಣವಾಗಿದೆ.
ಡಿ ಕೆ ಶಿವಕುಮಾರ್ ಹೇಳ್ತಾರೆ ಸರ್, ಪ್ರತ್ಯೇಕ ರಾಷ್ಟ್ರ ಆಗ್ಬೇಕು, ಯಾಕಂದ್ರೆ ದಕ್ಷಿಣ ಭಾರತದ ಎಲ್ಲ ಸಂಪತ್ತನ್ನ ಉತ್ತರ ಭಾರತಕ್ಕೆ ಕೊಡ್ತಿದ್ದಾರೆ, ಡೈವರ್ಟ್ ಮಾಡ್ತಿದ್ದಾರೆ, ಇಲ್ಲೋ ಪ್ರಾದೇಶಿಕ ಅಸಮಾಧಾನ ಆಗ್ತಿದೆ.
D K Suresh
D K Shivakumar ಈ ಈ ಬಜೆಟ್ ಹಿನ್ನೆಲೆಯಲ್ಲಿ ಸಾಕಷ್ಟು ದಕ್ಷಿಣ ಭಾರತದ ಎಲ್ಲ ಆರ್ಥಿಕ ಸಂಪನ್ನ ಕ್ರೋಢೀಕರಣ ಮಾಡಿ ಉತ್ತರ ಭಾರತದ ಕಡೆ ಕಳಿಸ್ತಾರೆ, ಪ್ರತ್ಯೇಕ ರಾಷ್ಟ್ರ ಆದ ಒಳ್ಳೆಯದು ಅಂತ ಡಿ
ಏನು ಏನು ಹೇಳಿದ್ರು?
ದಕ್ಷಿಣ ಭಾರತ ರಾಷ್ಟ್ರ.
ಕೆ ಶಿವಕುಮಾರ್.
ಏ ಅದು ಯಾವ ಅರ್ಥದಿಂದ ಹೇಳಿದ್ದಾರೆ ಅಂದ್ರೆ, ಈ ತರ ಅನ್ಯಾಯ ಆಗಿರ್ತದೆ, ತಮ್ಮ ಆಕ್ರೋಶವನ್ನ ಅಷ್ಟು ಇದರಿಂದ ಖಡಕ್ಕಾಗಿ ಹೇಳಿದ್ದಾರೆ. ಹೀಗಾಗಿ ಇದು ಅಖಂಡ ಭಾರತ, ಅಖಂಡ ಕರ್ನಾಟಕ, ಇದರಲ್ಲಿ ಎರಡು ಮಾತಿಲ್ಲ. ಆದ್ರೆ ಅನ್ಯಾಯ ಮಾಡ್ತಾ ಇರುವಂಥದ್ದು ಸತ್ಯ ಸತ್ಯ ಇವತ್ತು ಸರ್. ಯಾರು ಪ್ರಗತಿಪರವಾದಂಥ ರಾಜ್ಯಗಳಿದಾವೆ, ಕರ್ನಾಟಕ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಆ ಇವತ್ತು ಆಂಧ್ರ ಪ್ರದೇಶ ಇರ್ಬೋದು, ಅವಕ್ಕೆ ಅನುದಾನ ಕಡಿಮೆ ಇದೆ. ಎಲ್ಲಿ ಒಳ್ಳೆ ಶಾಸನ ಇಲ್ಲ, ಒಳ್ಳೆ ಇವತ್ತು ಸಹ ಆ ರಾಜ್ಯಗಳಿಂದ ಇವತ್ತು ಸಹ ಹಣ ಕುಡಿಕರಿಸೋದಲ್ಲ. ಯಾಕಂದ್ರೆ ನಮ್ಮ ಹಣನೇ ನೀವು ವಾಪಸ್ ಕೊಡ್ತೀರಿ, ನಮ್ಗೇನು ಉಪಕಾರ ಮಾಡೋದಲ್ಲ ನೀವು. ಈಗ ಬರಗಾಲಕ್ಕೆ ನೀವು ಹಣವನ್ನು ಕೊಟ್ಟಿಲ್ಲ, ಇವತ್ತು ಸಹ ಒಂದು ಪೈಸಾ ಇಲ್ಲದ್ರೂ ಕೂಡ ಬಿಡುಗಡೆ ಆಗಿಲ್ಲ. ನಾವೇ ಎರಡು ಸಾವಿರ ರೂಪಾಯಿನ ಕೊಟ್ಟಿದ್ದೀವಿ. ಸುಮಾರು ಮೂವತ್ತು ಸಹ ಮೂವತ್ತು ಲಕ್ಷ ರೈತರಿಗೆ ಮೂವತ್ತು ಸಹ ಎರಡು ಸಾವಿರ ರೂಪಾಯಿ ಅಂತ ಇವತ್ತು ನಾವು ಕೊಟ್ಟಿದ್ದೀವಿ. ಅವ್ರೇನು ಕೂಡ ಇವತ್ತು ಸಹ ಕೊಟ್ಟಿಲ್ಲ. ಇವತ್ತು ಸಹ ಸುಮಾರು ಐದುನೂರ ಅರವತ್ತು ಕೋಟಿ ರೂಪಾಯಿನ ಕೊಟ್ಟಿದ್ದೀವಿ. ಅವ್ರು ಎಲ್ಲಿ ಕೊಟ್ಟಿದ್ದಾರೆ ಹೇಳಿ? ಮೊನ್ನೆ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡು ಬಂದ್ಮ್ಯಾಗೇನು ಕೊಟ್ಟಿಲ್ಲ. ಹೀಗೆ ಈ ದಬ್ಬಾಳಿಕೆ ಮಾಡ್ಕೊಂಡು ತುಳಸಿ ಅವರು ಮುನ್ನಡೀತಾ ಇದ್ದಾರೆ. ಈಗ ಚುನಾವಣೆ ವರ್ಷದ ಈ ಇಂಟರಿಮ್ ಬಜೆಟ್ ಅನ್ನ ಇವತ್ತು ಚುನಾವಣೆಗೋಸ್ಕರ ತುಳಸಿ ಅವರು ಹೇಳಿದ್ದಾರೆ. ಇದು ಚುನಾವಣೆ ಭಾಷಣ ಹೊರತು ಬೇರೆ ಏನೂ ಅಲ್ಲ.
Sir Jagadish Shettar
sir sir
sir, ಈಗ
Jagadish Shettar
Davos Davos ಮೀಟಲ್ಲಿ twenty three thousand crore ಅನ್ನೋ ಒಂದು
ಹ್ಮ್
ಹೌದು,
ಉತ್ತರ ಕರ್ನಾಟಕ ಸ್ಪೆಸಿಫಿಕ್ ಆಗಿ ಹುಬ್ಳಿ ಧಾರವಾಡಕ್ಕೆ ಏನಾದರೂ
ಈಗ ಹುಬ್ಬಳ್ಳಿ ಧಾರವಾಡ ಹಾಗೆ ಅದು ಕಂಟಿನ್ಯೂಸ್ ಪ್ರೊಸೆಸ್ ಇರ್ತದೆ. ಈಗ ನಾವು ಅಲ್ಲಿ ಎಲ್ಲೋ ಹೋಗಿ ಮಾತನಾಡ್ಕೊಂಡ್ ಬರ್ತೀವಲ್ಲ, ಕೆಲವು ಕಡೆ ಎಮ್ ಒ ಎ ಮಾಡ್ತಾರೆ. ಹೋದ್ಸಲ ಅಮೆರಿಕಕ್ಕೆ ಹೋದಾಗ ಯಾರು ಎಮ್ ಒ ಮಾಡಲಿಲ್ಲ. ಆದರೆ ನಾವು ಮೂರು ಬಿಲಿಯನ್ ಡಾಲರ್ಸ್ ಏನು ಮಾಡಿದ್ರೆ ಅದ್ರಾಗ ಒನ್ ಬಿಲಿಯನ್ ಡಾಲರ್ ಇವತ್ತು ಸುಮಾರು ಎಂಟೂವರೆ ಸಾವಿರ ಕೋಟಿ ರೂಪಾಯಿ ಇವತ್ತು ನಮಗೆ ನಮ್ಮ ಮನೆ ಪತ್ರಿಕಾಗೋಷ್ಠಿ ಬೆಂಗಳೂರಲ್ಲಿ ಕೂಡ ಹೇಳಿದೆ. ಈ ಅದು ನಿರಂತರ ಪ್ರಯತ್ನ ಇರ್ತದೆ. ಅದು ಆ ನಿರಂತರ ಪ್ರಯತ್ನ ಇವತ್ತು ಮುಂದುವರಿತದೆ. ನಮ್ಮ ಒಂದು ಉದ್ದೇಶ ಏನಿದೆ, ಬಿಯಾಂಡ್ ಬೆಂಗಳೂರು, ಬೆಂಗಳೂರಿನ ಹೊರತುಪಡಿಸಿ ಸರ್ವಾಂಗೀಣ ಒತ್ತು ಅಭಿವೃದ್ಧಿ ಆಗಬೇಕು. ಅದು ಹುಬ್ಬಳ್ಳಿ ಧಾರವಾಡ ಇರಲಿ, ಬೆಳಗಾವಿ ಇರಲಿ. ಈಗ ಹುಬ್ಬಳ್ಳಿ ಧಾರವಾಡನಾಗ F M C G cluster ಇದೆ. ಆಮೇಲೆ ಬೆಳಗಾವಲ್ಲಿ ಇವತ್ತು ದಿವಸ ನಮ್ಮ ಏಕಸ್ಸು ಏರೋಸ್ಪೇಸ್ ಅಂಡ್ ಡಿಫೆನ್ಸ್ನಲ್ಲಿ ಇವತ್ತು ದಿವಸ ಮುಂದೆ ಬರ್ತದೆ. ಮೊನ್ನೆ ನಾವು ಬಜೆಟ್ನಲ್ಲಿ ಒಂದು ಫೌಂಡ್ರಿನೂ ಕೂಡ ಘೋಷಣೆ ಮಾಡಿದ್ದೀವಿ ಇವತ್ತು ದಿವಸಲ್ಲಿ.
ಆಮೇಲೆ ಇನ್ನೊಂದು ಎರಡು ಸಾವಿರ ಎಕರೆಯಲ್ಲಿ ಆದ್ರೂ ನಾವು ಒಂದು ಇಂಡಸ್ಟ್ರಿಯಲ್ ಎಸ್ಟೇಟ್ ಮಾಡ್ತಿದ್ದೀವಿ. ಇಲ್ಲೂ ಕೂಡ ಹುಬ್ಬಳ್ಳಿ ಧಾರವಾಡದಲ್ಲಿ ಕೂಡ ಇನ್ನೂ ಒಂದು ಇನ್ನೊಂದು ಇಂಡಸ್ಟ್ರಿಯಲ್ ಎಸ್ಟೇಟ್ ಮಾಡ್ತಾ ಇದೀವಿ. ಸಮಗ್ರ ಕರ್ ಮಂಗಳೂರಿನಲ್ಲಿ ಇವತ್ತು ದಿವಸ ನಮ್ಮ ಗ್ರೀನ್ ಎನರ್ಜಿ, ಗ್ರೀನ್ ಹೈಡ್ರೋಜನ್ ಇದೆ, ಆ ಒಂದು ಇಂಡಸ್ಟ್ರಿ ಆಗಬೇಕು. ವಿಜಯಪುರದಲ್ಲಿ ಇವತ್ತು ದಿವಸ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಆಗ್ಬೇಕು, ನೀರಿದೆ ಕೃಷ್ಣದ್ದು, ಎಲ್ಲಿ ವಾಟರ್ ಕನ್ಸ್ಯೂಮಿಂಗ್ ಇಂಡಸ್ಟ್ರೀಸ್ ಇರ್ತವೆ, ಅದಕ್ಕೆ ನೀರು ಬೇಕಾಗ್ತದೆ, ಅಲ್ಲಿ ವಿಜಯಪುರಕ್ಕೆ ಹೋಗ್ತದೆ. ಹೀಗೆ ನಾವು ಸರ್ವಾಂಗೀಣ ಇದಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ಈಗ ಕೇವಲ ಆರು ತಿಂಗಳಾಗಿದೆ, ಸ್ವಲ್ಪ ಕಾಯಿರಿ, ನಿಶ್ಚಿತವಾಗಿಯೂ ಕೂಡ ಒಳ್ಳೆಯ ಒಂದು ರಿಸಲ್ಟ್ಸ್ ಅನ್ನು ಕೊಡ್ತೀವಿ.
Sir sir Jagadish Shettar ಕೊನೆಗೆ ಸರ್ ಸರ್ Jagadeesh Shettar sir Jagadish Shettar ನನ್ನ ಜೊತೆ ಯಾರು BJP ಯಿಂದ ಬಂದಿದ್ರು, ಒಳ್ಳೆ BJP ಒಳ್ಳೆ BJP ಬರ್ತಾರೆ, Congress ಯಾರು ಬರ್ತಾರೆ.
ನೋಡಿ, ಅವರು ಅವರು ಅವ್ರು ಬಂದಾಗ BJP ಬಿಟ್ಟು Congress ಬಂದಾಗ ಬಹುಶಃ BJP ಯಾರು ನಮ್ಮ ಕಡೆ ಬಂದೇ ಇಲ್ಲ, ವಾಪಸ್ ಹೋಗೋ ಪ್ರಶ್ನೆನೇ ಬರೋದಿಲ್ಲ.
ಲಕ್ಷ್ಮಣ್ ಸವದಿ ಅವರು, ರಾಮಾನಂದನ್ ಅವರು.
ಸೌದಿಯವರು Congress ಪಕ್ಷದಲ್ಲೇ ಇರ್ತಾರೆ.
ಸರ್, ಈ ಕಡೆ ಬರ್ರಿ.